ನಿಮ್ಮ ದೇಹದ ತೂಕ ಜಾಸ್ತಿ ಇದೆಯೇ? ನಿಮಗೆ ಹೃದಯದ ಸಂಬಂಧಿ ಕಾಯಿಲೆ ಇದೆಯೇ? ನಿಮಗೆ ಡಯಾಬಿಟಿಕ್ ಅಂದರೆ ಮಧುಮೇಹದ ಸಮಸ್ಯೆ ಇದೆಯೇ? ನಿಮ್ಮ ಕಾಲುಗಳು ಆಗಾಗ ನೋವುತ್ತವೆಯೇ? ನಿಮಗೆ ಮಾನಸಿಕ ತೊಂದರೆ ಇದೆಯೇ? ಹಾಗಾದರೆ ಈ ವಿಡಿಯೋನ ಮಾತ್ರ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಆತ್ಮೀಯ ಹಾಗೂ ಅದ್ದೂರಿ ಸ್ವಾಗತ. ಸಮುದ್ರದಲ್ಲಿ ಸಿಗುವಂತಹ ಹೆಚ್ಚಿನ ಮೀನು ಹಾಗೂ ಮೀನಿನ ಜಾತಿಗೆ ಸೇರಿದ ಪ್ರತಿಯೊಂದನ್ನ ಮನುಷ್ಯ ಸೇವನೆ ಮಾಡುತ್ತಾನೆ. ಮಾಂಸಾಹಾರಿಗಳಿಗೆ ಹೆಚ್ಚು ಪ್ರಿಯವಾಗಿರುವ ಮೀನಿನಿಂದ ನಮ್ಮ ದೇಹಕ್ಕೆ ಹಲವಾರು ರೀತಿಯ ಆರೋಗ್ಯ ಲಾಭಗಳು ಕೂಡ ಇವೆ. ಮೀನು ನಮಗೆ ತಕ್ಷಣ ಶಕ್ತಿ, ಕೊಲೆಸ್ಟ್ರಾಲ್ ಮಟ್ಟ ನಿಯಂತ್ರಣ, ಅಪಮಧಿ ಆರೋಗ್ಯ ಸುಧಾರಣೆ, ಮಾನಸಿಕ ಆರೋಗ್ಯ ಸುಧಾರಣೆ, ಶ್ವಾಸಕೋಶದ ಆರೋಗ್ಯ ಸಹಕಾರಿ, ನಿದ್ರಾಹೀನತೆ ತಡೆಯುವುದು, ಚರ್ಮಕ್ಕೆ ಕಾಂತಿ ನೀಡುವುದು ಮತ್ತು ಹಾನಿಯಾದಂತಹ ಹಲವಾರು ಅಂಗಾಂಗಗಳನ್ನ ಸರಿಪಡಿಸುವುದು, ಹಲವಾರು ಆರೋಗ್ಯಗಳಿಗೆ ಪ್ರಯೋಜನವಾಗುತ್ತದೆ ಈ ಮೀನಿನ ಸೇವನೆ. ಮೀನಿನ ಇಷ್ಟೆಲ್ಲ ಉಪಯೋಗ ಇರುವಾಗ ಇನ್ನು ಮೀನಿನ ಎಣ್ಣೆ ಸೇವನೆಯಿಂದ ದೇಹಕ್ಕೆ ಇನ್ನೆಷ್ಟು ಪ್ರಯೋಜನ ಸಿಗಬಹುದು ನೀವೇ ಹೇಳಿ. ಮೀನಿನಂತೆ ಮೀನಿನ ಎಣ್ಣೆಯಲ್ಲಿ ಹಲವಾರು ಪೋಷಕಾಂಶಗಳು ಅಡಕವಾಗಿವೆ. ಒಮೆಗಾ-3 ಕೊಬ್ಬಿನಾಮ್ಲಗಳು ಮೀನಿನಲ್ಲಿ ಸಮೃದ್ಧವಾಗಿರುವುದರಿಂದ ದೇಹದಲ್ಲಿ ಕಾಣಿಸುವ ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ನಿವಾರಣೆ ಮಾಡಲು ಮೀನಿನ ಎಣ್ಣೆ ಸಹಕಾರಿಯಾಗುತ್ತದೆ. ಫಿಶ್ ಆಯಿಲ್ 30% ಮೀನಿನ ಎಣ್ಣೆಯಿಂದ ತಯಾರಿಸಲ್ಪಟ್ಟಿದ್ದರೂ ಉಳಿದ 70% ಕಂಪೋನೆಂಟ್ಗಳು ಇದರಲ್ಲಿ ಅಗತ್ಯ ಇರುವ ನ್ಯೂಟ್ರಿಯೆಂಟ್ಸ್ಗಳಿಂದ ತಯಾರಿಸಲ್ಪಟ್ಟಿರುತ್ತದೆ. ತೂಕ ಇಳಿಸುವುದರಿಂದ ಹಿಡಿದು ಕ್ಯಾನ್ಸರ್ವರೆಗೆ ಹಲವು ಕಾಯಿಲೆಗಳಿಗೆ ಈ ಫಿಶ್ ಆಯಿಲ್ ಅನ್ನ ಬಳಕೆ ಮಾಡಲಾಗುತ್ತದೆ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮೀನಿನ ಎಣ್ಣೆಯಿಂದ ಆಗುವ ಲಾಭ ನಷ್ಟಗಳನ್ನ ಹಾಗೂ ಮೀನನ್ನು ಯಾವುದರೆಲ್ಲ ಜೊತೆ ತಿಂದರೆ ನಿಮ್ಮ ದೇಹಕ್ಕೆ ಹಾನಿ ಉಂಟಾಗುತ್ತದೆ ಅನ್ನುವ ವಿಷಯವನ್ನ ಇವತ್ತಿನ ಈ ಕಂತಿನಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಹೃದಯದ ಆರೋಗ್ಯ ಕಾಪಾಡಲು. ಸಾಮಾನ್ಯವಾಗಿ ವೈದ್ಯರು ಹೃದಯದ ರೋಗಿಗಳಿಗೆ ಮೀನಿನ ಎಣ್ಣೆ ಸೇವನೆ ಮಾಡಲು ತಿಳಿಸುತ್ತಾರೆ. ಯಾಕಂದ್ರೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ಹೃದಯದ ಆರೋಗ್ಯ ಇದು ಕಾಪಾಡುತ್ತದೆ. ಅದೇ ರೀತಿ ಮೀನಿನ ಎಣ್ಣೆ ಸೇವನೆ ಮಾಡುವುದರಿಂದ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಅಂಶ ಕಡಿಮೆಯಾಗಿ ರಕ್ತದ ಒತ್ತಡ ನಿಯಂತ್ರಣಕ್ಕೆ ಬರುತ್ತದೆ. ಹೀಗಾಗಿ ಹೃದಯಾಘಾತದಿಂದ ನೀವು ತಪ್ಪಿಸಿಕೊಳ್ಳಬಹುದು. ಲೋ BP, high BP ಇರುವವರೆಗೂ ಇದು ಸಹಾಯವಾಗುತ್ತದೆ.
ತೂಕ ಇಳಿಕೆಗೆ ಸಹಕಾರಿ. ಒಬೆಸಿಟಿ ಅನ್ನುವುದು ಸಾಯಿಸುವ ಒಂದು ಕಾಯಿಲೆಯಾಗಿದೆ. ನೇರವಾಗಿ ಒಬೆಸಿಟಿ ಸಾಯಿಸದೆ ಬೇರೆ ಇತರೆ ಕಾಯಿಲೆಗಳಿಗೆ ದೇಹವನ್ನು ಎಳೆದು ನಂತರ ಹಲವು ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಉದಾಹರಣೆಗೆ ಹೃದಯದ ಕಾಯಿಲೆ, ಟೈಪ್ 2 ಡಯಾಬಿಟಿಸ್ ಮತ್ತು ಕ್ಯಾನ್ಸರ್ನಂತಹ ಮಾರಣಾಂತಿಕ ರೋಗಗಳು. ದೇಹದಲ್ಲಿ ಕೊಬ್ಬು ಕರಗಿಸಿಕೊಳ್ಳಬೇಕು ಎಂದು ಬಯಸುವವರು ಹಲವಾರು ಆಹಾರಗಳನ್ನು ಪ್ರತಿನಿತ್ಯ ಸೇವನೆ ಮಾಡುತ್ತಾರೆ. ತಮ್ಮ ಡಯಟ್ ಚಾರ್ಟ್ನಲ್ಲಿ ಮೀನಿನ ಎಣ್ಣೆ ಸೇರಿಸಿಕೊಂಡರೆ ತೂಕ ಇಳಿಕೆ ಮಾಡಿಕೊಳ್ಳಬೇಕು ಎನ್ನುವರು ಸುಲಭವಾಗಿ ತೂಕವನ್ನ ಕಡಿಮೆ ಮಾಡಬಹುದು. ಮೀನಿನ ಎಣ್ಣೆ ಬಳಕೆಯಿಂದ ಒಬೆಸಿಟಿ ಸಮಸ್ಯೆ ಕಡಿಮೆಗೊಳಿಸಿ ದೇಹದ ತೂಕವನ್ನ ಇಳಿಸಿ ನೀವು ದಿನದಿಂದ ದಿನಕ್ಕೆ ತೂಕ ಹೆಚ್ಚಿಸಿಕೊಳ್ಳದಿದ್ದರೆ ಕೂಡಲೇ ಮೀನಿನ ಎಣ್ಣೆಯ ಬಳಕೆ ಮಾಡುವುದನ್ನ ಅಭ್ಯಾಸ ಮಾಡಿಕೊಳ್ಳಿ. ಇದು ನಿಮ್ಮ ಜೀವನಕ್ಕೆ ಹೊಸ ಒಂದು ಆಯಾಮವನ್ನೇ ಕೊಡುತ್ತದೆ. ಮಾನಸಿಕ ರೋಗಕ್ಕೆ ಸಹಕಾರಿ. ಪ್ರಸ್ತುತ ದಿನಮಾನಗಳಲ್ಲಿ ದೈಹಿಕ ಆರೋಗ್ಯದಷ್ಟೇ ಮಾನಸಿಕ ಆರೋಗ್ಯ ಅತಿ ಮುಖ್ಯ. ಮೀನಿನ ಎಣ್ಣೆಯಲ್ಲಿರುವ ಒಮೆಗಾ-3 ಫ್ಯಾಟ್ ಆಸಿಡ್ಗಳು ನಮ್ಮ ಮೆದುಳಿನ ಕಾರ್ಯಚಟುವಟಿಕೆಗಳಿಗೆ ಸಹಕಾರಿಯಾಗುತ್ತವೆ. ಸ್ಕಿಜೋಫ್ರೆಮಿಯಾ, ಸೈಕೋಟಿಕ್ ಡಿಸಾರ್ಡರ್, ಬೈಪೋಲಾರಸ್ ಡಿಸಾರ್ಡರ್ನಂತಹ ತುಂಬಾ ಮಾನಸಿಕ ರೋಗಗಳು ಬರದಂತೆ ತಡೆಯಲು ಮೀನಿನ ಎಣ್ಣೆ ಸಹಕಾರಿಯಾಗುತ್ತದೆ. ಕಣ್ಣಿನ ಆರೋಗ್ಯಕ್ಕೆ ಸಹಕಾರಿ. ಮೀನು ಸೇವನೆಯಿಂದ ವಿಟಮಿನ್ ಎ ನಮ್ಮ ದೇಹಕ್ಕೆ ದೊರಕುತ್ತದೆ. ಹೀಗಾಗಿ ಕಣ್ಣಿನ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಅದೇ ರೀತಿ ಮೀನಿನಲ್ಲಿರುವ ಒಮೆಗಾ-3 ಫ್ಯಾಟ್ ಆಸಿಡ್ ವಯಸ್ಸಾದಂತೆ ಕಣ್ಣಿನ ಪೊರೆ ಬರುವುದನ್ನು ತಡೆಯುತ್ತದೆ. ಕಣ್ಣು ಕಾಣಿಸದಂತೆ ಆದವರಿಗೆ ಕಣ್ಣಿಗೆ ಬೇಕಾಗಿರುವ ಪೋಷಕಾಂಶಗಳನ್ನು ಒದಗಿಸುತ್ತದೆ ಈ ಒಮೆಗಾ-3 ಫ್ಯಾಟಿ ಆಸಿಡ್. ಇದೇ ಕಾರಣ 40 ದಾಟುತ್ತಿದ್ದಂತೆಯೇ ಒಮೆಗಾ-3ಯನ್ನ ಬಳಸುವುದು ತುಂಬಾ ಒಳ್ಳೆಯದು. ಅಂದರೆ ಮೀನಿನ ಎಣ್ಣೆಯನ್ನ ಬಳಸುವುದು ತುಂಬಾ ಒಳ್ಳೆಯದು. ಕ್ಯಾನ್ಸರ್ನಿಂದ ರಕ್ಷಣೆ. ಪ್ರಸ್ತುತ ದಿನಮಾನಗಳಲ್ಲಿ ಜಗತ್ತಿಗೆ ನಡುಕು ಹುಟ್ಟಿಸಿರುವಂತಹ ಮಹಾಮಾರಿ ಕ್ಯಾನ್ಸರ್ಗೆ ಇದುವರೆಗೂ ಮದ್ದು ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ಆದರೆ ಕೆಲವೊಂದು ಆಹಾರದ ಸೇವನೆಯಿಂದ ಕ್ಯಾನ್ಸರ್ನಿಂದ ನೀವು ದೂರ ಇರಬಹುದು. ಇಂತಹ ಆಹಾರ ಪದಾರ್ಥಗಳಲ್ಲಿ ಮೀನಿನ ಎಣ್ಣೆ ಅತಿ ಮುಖ್ಯವಾಗಿದೆ. ಮೀನಿನ ಎಣ್ಣೆ ಬಳಕೆ ಮಾಡುವುದರಿಂದ ಬ್ರೆಸ್ಟ್ ಕ್ಯಾನ್ಸರ್, ಪ್ರೋಸ್ಟೇಟ್ ಕ್ಯಾನ್ಸರ್ನಂತಹ ವಿವಿಧ ಕ್ಯಾನ್ಸರ್ ಸೆಲ್ಗಳು ನಿವಾರಣೆಯಾಗಿ ನಿಮಗೆ ಉತ್ತಮ ಆರೋಗ್ಯವನ್ನು ನೀಡುತ್ತದೆ. ಚರ್ಮದ ರೋಗಕ್ಕೆ ಸಹಕಾರಿ. ಪ್ರತಿಯೊಬ್ಬರಿಗೂ ತಾವು ಸುಂದರವಾಗಿ ಕಾಣಿಸಿಕೊಳ್ಳಬೇಕು ಎಂಬ ಬಯಕೆ ಇದ್ದೇ ಇರುತ್ತದೆ. ಅಂತಹವರು ಮೀನಿನ ಎಣ್ಣೆಯ ನಿಯಮಿತವಾಗಿ ಬಳಕೆ ಮಾಡುವುದರಿಂದ ತಮ್ಮ ಚರ್ಮದ ಆರೋಗ್ಯ ಕಾಪಾಡಿಕೊಳ್ಳಬಹುದು. ತುರಿಕೆ, ರ್ಯಾಷಸ್ ಆಗುವುದು, ಚರ್ಮದಲ್ಲಿ ಕಜ್ಜಿಗಳು ಕಾಣಿಸಿಕೊಳ್ಳುವುದು, ಹೀಗೆ ಚರ್ಮದ ಬೇರೆ ಬೇರೆ ಕಾಯಿಲೆಗಳಿಗೆ ಮೀನಿನ ಎಣ್ಣೆ ತುಂಬಾನೇ ಸಹಕಾರಿ.
ಉರಿಯೂತ ಸಮಸ್ಯೆ ನಿವಾರಣೆ. ಉರಿಯೂತ ಸಮಸ್ಯೆ ಅಧಿಕಗೊಂಡರೆ ಡಿಪ್ರೆಷನ್, ಡಯಾಬಿಟೀಸ್, ಒಬೆಸಿಟಿ ಹೀಗೆ ಹಲವಾರು ಕಾಯಿಲೆಗಳು ನಿಮ್ಮತ್ತ ಸೆಳೆಯುತ್ತವೆ. ಈ ಕಾಯಿಲೆಗಳೇ ಹಾಗೆ ಒಂದಕ್ಕೊಂದು ಕೊಂಡಿದ್ದಂತೆ, ಒಂದು ಪಡೆದರೆ ಮತ್ತೊಂದು ಉಚಿತ ಎನ್ನುವಂತೆ ದಾಳಿ ಬಿಟ್ಟು ನಿಮ್ಮನ್ನ ಕಾಡುತ್ತವೆ. ಅಥ್ರೈಟಿಸ್ ಸಮಸ್ಯೆಯನ್ನು ನಿವಾರಿಸಿ ಉರಿತವನ್ನು ಕಡಿಮೆ ಮಾಡುವ ಶಕ್ತಿ ಈ ಮೀನಿನ ಎಣ್ಣೆಗಿದೆ. ಇನ್ನೊಂದು ಮುಖ್ಯ ವಿಷಯ ಏನೆಂದರೆ, ಮೀನಿನ ಎಣ್ಣೆ ಗಂಡು ಹಾಗೂ ಹೆಣ್ಣಿನ ಲೈಂಗಿಕ ಕ್ರೀಡೆಯಲ್ಲೂ ಕೂಡ ಸಹಾಯ ಮಾಡುತ್ತದೆ. ಇದು ಇವತ್ತಿನ ದಿನಗಳಲ್ಲಿ ಅತಿ ಮುಖ್ಯವಾಗಿದೆ. ಸ್ನೇಹಿತರೆ, ಆದರೆ ಇನ್ನು ಮೀನನ್ನ ಸೇವಿಸುವವರು ಈ ಮಾತುಗಳನ್ನು ಸ್ವಲ್ಪ ಗಮನವಿಟ್ಟು ಕೇಳಿ. ಯಾವುದೇ ಕಾರಣಕ್ಕೂ ಮೊಸರನ್ನು ಮೀನಿನ ಜೊತೆ ಕೂಡ ಸೇವನೆ ಮಾಡಬಾರದು ಎಂದು ತಜ್ಞರು ಹೇಳುತ್ತಾರೆ. ಇದಕ್ಕೆ ಒಂದು ಕಾರಣ ಕೂಡ ಇದೆ. ಅದೇನೆಂದರೆ, ಮೊಸರು ಮತ್ತು ಮೀನು ಪ್ರೋಟೀನ್ ಅಂಶಗಳಲ್ಲಿ ತುಂಬ ಹೆಚ್ಚಿನ ಪ್ರಭಾವ ಹೊಂದಿದೆ. ಆರೋಗ್ಯ ತಜ್ಞರು ಹೇಳುವ ಹಾಗೆ ಮೀನು ಮತ್ತು ಮೊಸರು ಒಟ್ಟಿಗೆ ಸೇವನೆ ಮಾಡಬಾರದು. ಏಕೆಂದರೆ ಒಂದು ಸಸ್ಯಾಹಾರ ಪ್ರೋಟೀನ್ ಮತ್ತು ಮಾಂಸಾಹಾರ ಪ್ರೋಟೀನ್ ಜೊತೆಗೂಡಿದರೆ ಅದರಿಂದ ಅಜೀರ್ಣತೆ ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಂತೆ ಇನ್ನಿತರ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳು ಇರುತ್ತವೆ. ಆದರೆ ಸಸ್ಯಾಹಾರದ ಪ್ರೋಟೀನ್ ಅಂಶವನ್ನು ಇನ್ನೊಂದು ಬಗೆಯ ಸಸ್ಯಾಹಾರ ಪ್ರೋಟೀನ್ ಅಂಶವನ್ನು ಒಳಗೊಂಡ ಆಹಾರದ ಜೊತೆಗೆ ಮತ್ತು ಮಾಂಸಾಹಾರ ಪ್ರೋಟೀನ್ ಅಂಶವನ್ನು ಮತ್ತೊಂದು ಬಗೆಯ ಮಾಂಸಾಹಾರ ಪ್ರೋಟೀನ್ ಅಂಶವನ್ನು ಒಳಗೊಂಡ ಆಹಾರ ಜೊತೆಗೆ ಸೇವಿಸಿದರೆ ಸೇವನೆ ಮಾಡಬಹುದು. ಡೈರಿಯನ್ನ ಪ್ರಾಣಿಗಳ ಹಾಲಿನಿಂದ ಪಡೆಯುವುದರಿಂದ ಇದನ್ನು ಸಾಮಾನ್ಯವಾಗಿ ಮಾಂಸಗಳು ಮತ್ತು ಮೀನುಗಳು ಸೇರಿದಂತೆ ಮಾಂಸಾಹಾರಿ ಆಹಾರ ಪದಾರ್ಥಗಳೊಂದಿಗೆ ಜೋಡಿಸಿಕೊಂಡು ತಿನ್ನಬೇಡಿ ಎಂದು ತಜ್ಞರು ಹೇಳುತ್ತಾರೆ. ಇತ್ತೀಚೆಗೆ ಆಘಾತಕರ ಘಟನೆ ಒಂದು ಇಂಡೋನೇಷ್ಯಾದಲ್ಲಿ ನಡೆದಿದೆ. ಮೀನನ್ನ ತಿಂದು 83 ವರ್ಷದ ಮಹಿಳೆಯೊಬ್ಬಳು ಮೃತಪಟ್ಟರೆ ಆಕೆಯ ಗಂಡ ಕೋಮಾಕ್ಕೆ ಜಾರಿದ್ದು ಐಸಿಯುಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಮೀನು ತಿಂದರೆ ಸಾವು ಸಂಭವಿಸುತ್ತದೆ ಎನ್ನುವ ಪ್ರಶ್ನೆ ಮೂಡಬಹುದು. ಆದರೆ ಈ ವೃದ್ಧ ಜೋಡಿ ತಿಂದಿರುವುದು ಡೆಡ್ಲಿ ಮೀನು, ಅಂದರೆ ಖ್ಯಾತವಾಗಿರುವ ಪಫರ್ ಫಿಶ್. ಈ ಪಫರ್ ಫಿಶ್ ಅನ್ನ ಹಲವು ವರ್ಷಗಳಿಂದ ಏಷ್ಯಾದ ಕೆಲವು ಭಾಗಗಳಲ್ಲಿ ಸೇವಿಸಲಾಗುತ್ತಿದೆ. ಇದು ಏಷ್ಯಾದಲ್ಲಿ ಬಹಳ ಜನಪ್ರಿಯವಾದ ಮೀನು ಕೂಡ. ಆದರೆ ಪಫರ್ ಮೀನಿನ ಖಾದ್ಯವನ್ನು ತಯಾರಿಸಲು ಬಾಣಸಿಗರಿಗೆ ವಿಶೇಷವಾದ ತರಬೇತಿ ಅಗತ್ಯವಿದೆ. ಪಫರ್ ಮೀನಿನಲ್ಲಿರುವ ವಿಷಕಾರಿ ಅಂಶಗಳನ್ನು ತೆಗೆದು ಅದರಿಂದ ಖಾದ್ಯವನ್ನು ತಯಾರಿ ಮಾಡುತ್ತಾರೆ. ಈ ಬಳಿಕ ಪಫರ್ ಮೀನನ್ನು ತಿಂದರೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಆದರೆ ಇತ್ತೀಚೆಗೆ ಈ ವ್ಯಕ್ತಿಗಳು ಈ ಪಫರ್ ಮೀನಿನಲ್ಲಿ ಇರುವಂತಹ ವಿಷವನ್ನು ತೆಗೆದೇ ಸಂಪೂರ್ಣವಾಗಿ ತಿಂದಿದ್ದಾರೆ. ಇದೇ ಕಾರಣ ಅವರಿಗೆ ಇಂತಹ ಮಾರಣಾಂತಿಕ ಘಟನೆ ನಡೆದಿದೆ. ಸ್ನೇಹಿತರೆ, ಏನೇ ಇರಲಿ ಹೇಗೆ ಇರಲಿ ಎಲ್ಲದಕ್ಕೂ ನಾವು ಜಾಗೃತವಾಗಿರಬೇಕು. ಆದರೆ ಮೀನಿನ ಎಣ್ಣೆ ತಿನ್ನುವುದರಿಂದ ಹಲವಾರು ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಹಾಗೂ ಮೊಸರನ್ನು ಮಾತ್ರ ಮೀನಿನ ಜೊತೆ ಎಂದಿಗೂ ತಿನ್ನಬೇಡಿ ಎನ್ನುವ ಈ ಮಾಹಿತಿಯೊಂದಿಗೆ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಅತ್ಯುತ್ತಮ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ karnataka. ನಿಮಗೆಲ್ಲ ಶುಭವಾಗಲಿ.